ನಮಸ್ಕಾರ ವೀಕ್ಷಕರೇ, ವಶೀಕರಣ ಗುರೂಜಿ ಚಾನಲ್ಗೆ ಸ್ವಾಗತ. ನೀವು ಇಷ್ಟಪಡುವಂತಹ ಮಹಿಳೆಯನ್ನು ನಿಮ್ಮವರನ್ನಾಗಿ ಮಾಡಿಕೊಳ್ಳಬಹುದು. ಇದು ಬಹಳ ಸುಲಭವಾಗಿ ಮಾಡಬಹುದು. ಇದಕ್ಕೆ ಹೆಚ್ಚಿನ ಸಮಯವೂ ಬೇಕಾಗಿಲ್ಲ, ಹಾಗೆ ಹೆಚ್ಚು ಸಾಮಗ್ರಿಗಳು ಸಹ ಬೇಕಾಗಿಲ್ಲ ಸ್ನೇಹಿತರೆ. ಇದನ್ನು ಒಳ್ಳೆ ಮನಸ್ಸಿಟ್ಕೊಂಡು ಮಾಡಿದರೆ ಸಾಕು, ಅವರು ನಿಮ್ಮವರಾಗುತ್ತಾರೆ. ಇದು 100% ಸತ್ಯ ಸ್ನೇಹಿತರೆ. ಇದನ್ನು ಮಾಡಲಿಕ್ಕೆ ಬೇಕಾಗಿರುವಂಥದ್ದು ಅವ್ರು ಹಾಕ್ಕೊಳ್ತಾರಲ್ಲ ಸ್ನೇಹಿತರೆ, ಆ ಬಟ್ಟೆ ಬೇಕಾಗುತ್ತೆ. ಆ ಬಟ್ಟೆ ಮತ್ತು ಒಂದು ಪೆನ್ನು ತಗೊಂಡು ಆ ಬಟ್ಟೆ ಮೇಲೆ ನೀವು ಇಷ್ಟಪಟ್ಟಂತಹ ಆ ಹುಡುಗಿಯ ಹೆಸರನ್ನು ಬರಿಬೇಕಾಗುತ್ತೆ ಸ್ನೇಹಿತರೆ. ಆ ಬಟ್ಟೆ ಮೇಲೆ ಹೆಸರು ಬರೆದು ಆ ಬಟ್ಟೆಯನ್ನು ಮಡಚ್ಕೊಂಡು ನಿಮ್ಮ ಮನೆಯಲ್ಲೇ ಇಟ್ಕೊಳ್ಬೇಕಾಗುತ್ತೆ. ಒಂದು 7 ದಿನ ನಿಮ್ಮ ಮನೆಯಲ್ಲೇ ಇಟ್ಕೊಂಡು 8ನೇ ದಿನ ಸ್ನೇಹಿತರೆ ಇದನ್ನು ತಗೊಂಡೋಗ್ಬಿಟ್ಟು ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಇದು ಮಾಡಲು ಸುಲಭವಾಗಿದೆ ಮತ್ತು ಅಷ್ಟೇ ಬಹಳ ಬೇಗ ನೀವು ಇಷ್ಟಪಟ್ಟವರು ನಿಮ್ಮವರಾಗುತ್ತಾರೆ. ಇದು ಸತ್ಯವಾದಂತಹ ಕ್ರಿಯೆ. ಇದು ಬಟ್ಟೆ ಬೇಕೇ ಬೇಕು ಸ್ನೇಹಿತರೆ. ಈ ಬಟ್ಟೆ ಅಂದರೆ ಅವ್ರು ಇರ್ತಾರಲ್ಲ, ನೀವು ಯಾರು ಇಷ್ಟಪಟ್ಟಿರ್ತೀರಾ ಅವ್ರದ್ದು ಬಟ್ಟೆ ಬೇಕೇ ಬೇಕು ಸ್ನೇಹಿತರೆ. ಆ ಬಟ್ಟೆನ ಕೈಯಲ್ಲಿ ಡೈಲಿ 7 ದಿನಗಳ ಕಾಲ ಕೈಯಲ್ಲಿ ಹಿಡಿದು ಆ ವ್ಯಕ್ತಿಯನ್ನು ನೆನೆಸಿಕೊಳ್ಳುತ್ತಾ ಡೈಲಿ ಅವ್ರ ಹೆಸರು ಹೇಳಬೇಕು, ವಶ್ಯಂ ಕುರುಕುರು ಸ್ವಾಹ, ವಶ್ಯಂ ಕುರುಕುರು ಸ್ವಾಹ ಅಂತ. ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರು ಮೊದಲು ಹೇಳಬೇಕಾಗುತ್ತೆ, ನಂತರ ಈ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತೆ ಸ್ನೇಹಿತರೆ. ಹೀಗೆ ಇದಿಷ್ಟು ಮಾಡಿ ನೋಡಿ, ನೀವು ಇಚ್ಛೆ ಪಟ್ಟವರು ನಿಮಗೆ ಸಿಕ್ಕೇ ಸಿಗುತ್ತಾರೆ. ನೀವು ಹುಚ್ಚರಾಗಿ ಪ್ರೀತಿಸಿದರೆ ಅದಕ್ಕೆ ಡಬ್ಬಲ್ ಅವರು ನಿಮ್ಮನ್ನು ಹುಚ್ಚರಾಗಿ ಪ್ರೀತಿಸುತ್ತಾರೆ. ಎಷ್ಟೇ ಏನೇ ಕೋಪ ತಾಪ ಏನೇ ಬಂದರೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ ಸ್ನೇಹಿತರೆ. ಈ ಒಂದು ಸರಳವಾದ ಉಪಾಯವನ್ನು ಮಾಡಿ, ವಿಧಾನವನ್ನು ಮಾಡಿ ಅಥವಾ ಕ್ರಿಯೆಯನ್ನು ಮಾಡಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವಿಷಯದ ಬಗ್ಗೆ ತಿಳಿಯಲು ನಮ್ಮ ಗುರೂಜಿಗಳಿಗೆ ಕಾಲ್ ಮಾಡಿ, ಅವರು ನಿಮಗೆ ಪರಿಹಾರ ತಿಳಿಸಿಕೊಡುತ್ತಾರೆ. ಅವರ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಒಮ್ಮೆ ಕಾಲ್ ಮಾಡಿ. ಧನ್ಯವಾದಗಳು.